ಪ್ರಧಾನಮಂತ್ರಿ narendra modi ಅವರನ್ನ ಏನು ಪ್ರಶ್ನೆನೇ ಮಾಡಬಾರ್ದ? ಕರ್ನಾಟಕದ 6.5 ಕೋಟಿ ಕನ್ನಡಿಗರನ್ನ ಪ್ರತಿನಿಧಿಸ್ತಾ ಇರುವಂತಹ ಸರ್ಕಾರದ ಮುಖ್ಯಮಂತ್ರಿಯೊಬ್ಬರು ಈ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿ ಆಗಿರುವಂತಹ narendra modi ಅವರನ್ನ ಪ್ರಶ್ನೆ ಮಾಡಬಾರ್ದ? ಪ್ರಧಾನಿ narendra modi ಅವರನ್ನು ಏಕಚಕ್ರಾಧಿಪತ್ಯ ಆಡಳಿತವನ್ನ ನಡೆಸ್ತಾ ಇದ್ದಾರೆ ಈ ದೇಶದಲ್ಲಿ. ಸಂವಿಧಾನಕ್ಕೆ ಮೇಲ ಪ್ರಧಾನಮಂತ್ರಿ narendra modi ಅವರು. ಮಾಜಿ ಪ್ರಧಾನಿ ದೇವೇಗೌಡರ ಹೇಳಿಕೆಯನ್ನ ಗಮನಿಸಿದ್ರೆ narendra modi ಅವರು ಏನ್ ಹೇಳ್ತಾರೆ ಅದನ್ನು ಕೇಳ್ಕೊಂಡು ಕನ್ನಡಿಗರು ಸುಮ್ಮನೆ ಇರಬೇಕು. ಮೈಸೂರಲ್ಲಿ ಮಾಡಿದಂತಹ ಭಾಷಣ ಪಕ್ಕದಲ್ಲಿ narendra modi ಅವರನ್ನು ಕೂರಿಸಿಕೊಂಡು ದೇವೇಗೌಡರು ಆಡಿದ್ರಲ್ಲ, ದೇವೇಗೌಡರ ಮಾತಿನ ಅರ್ಥ ಹೇಗಿತ್ತು ಅಂತ ಹೇಳಿದ್ರೆ, narendra modi ಅವರು ಏನು ಹೇಳ್ತಾರೆ ಅದನ್ನ ಕರ್ನಾಟಕದ 6.5 ಕೋಟಿ ಕನ್ನಡಿಗರು ತಮ್ಮ ಆತ್ಮಾಭಿಮಾನ, ತಮ್ಮ ಸ್ವಾಭಿಮಾನ, ತಮ್ಮ ಕೆಚ್ಚು, ತಮ್ಮ ಗೌರವ, ತಮ್ಮ ನೆಲದ ಸಂಸ್ಕೃತಿ ಇವನ್ನೆಲ್ಲ ಬಿಟ್ಟು ಓ narendra modi ಅವರು ಹೇಳೋದ್ರು ಅಂತೇಳಿ ತಲೆಬಾಗಿಸಿ ಶಿರಬಾಗಿಸಿ ಚಾಚು ತಪ್ಪದೆ ಪಾಲನೆ ಮಾಡಬೇಕು. ಆಗಿತ್ತು ದೇವೇಗೌಡರ ಮಾತು. ಸೊ ದೇವೇಗೌಡರಿಗೆ ಮುಖ್ಯಮಂತ್ರಿ siddaramaiah ನವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಕೇಳಬೇಕು, ದೇವೇಗೌಡರ ಹೇಳಿಕೆಗಳು ಕರ್ನಾಟಕದ ಹಿತಾಸಕ್ತಿಯ ದೃಷ್ಟಿಯಲ್ಲಿ ಒಳ್ಳೆಯ ಬೆಳವಣಿಗೆಗಳಲ್ಲ. ದೇವೇಗೌಡರ ಭಾಷಣದ ಸಾರಾಂಶ ಇಷ್ಟೇ, ಕನ್ನಡಿಗರೇ ನೀವು narendra modiಗೆ ಜಿ ಹುಜೂರ್ ಅಂತ ಹೇಳಿ ಅಷ್ಟೇ. ಕುಮಾರಸ್ವಾಮಿ ಮತ್ತು ದೇವೇಗೌಡರ ಭಾಷಣದ, ತಂದೆ ಮತ್ತು ಮಕ್ಕಳ ಭಾಷಣದ ಸಾರಾಂಶ ಇಷ್ಟೇ. siddaramaiah ನವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಸನ್ಮಾನ್ಯ hd ದೇವೇಗೌಡ್ರೆ, 100 ಕೋಟಿ ಜನರು ಪ್ರತಿನಿಧಿಯಾಗಿರುವ ಪ್ರಧಾನಮಂತ್ರಿಯವರನ್ನ 6 ಕೋಟಿ ಜನರ ಪ್ರತಿನಿಧಿಯಾದ ಮುಖ್ಯಮಂತ್ರಿ ಪ್ರಶ್ನೆ ಮಾಡಬಾರದು ಎಂಬ ನಿಮ್ಮ ಮಾತು ನನ್ನಲ್ಲಿ ಅತಿ ಆಶ್ಚರ್ಯವನ್ನ ಮಾತ್ರವಲ್ಲ, ನಿಮ್ಮ ಬಗ್ಗೆ ಕನಿಕರವನ್ನ ಉಂಟು ಮಾಡಿದೆ. ಒಂದು ಪ್ರಾದೇಶಿಕ ಪಕ್ಷವನ್ನ ಇಷ್ಟು ವರ್ಷಗಳ ಕಾಲ ಮುನ್ನಡೆಸುತ್ತಾ ಬಂದ ನೀವು ನಿರಂತರವಾಗಿ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿಯವರನ್ನ ಟೀಕಿಸುತ್ತಾ ಬಂದಂತವರು ಇದೀಗ ಈ ಇಳಿ ವಯಸ್ಸಲ್ಲಿ 91ನೇ ವರ್ಷದ ವಯಸ್ಸಿನಲ್ಲಿ ಈ ಬಗೆಯ ಶರಣಾಗತಿಯ ಸ್ಥಿತಿ ಯಾಕೆ ಬಂತು ಅಂತೇಳಿ ಮುಖ್ಯಮಂತ್ರಿ siddaramaiah ನವರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ 2 ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಎಲ್ಲವೂ ನನ್ನಿಂದಲೇ ಆಯಿತು ಎನ್ನುವ ಮೋದಿ ಪ್ರಧಾನಿ ವಿರುದ್ಧ ದೇವೇಗೌಡರ ಕಿಡಿ ಅಂತೇಳಿ ಪ್ರಜಾವಾಣಿಯ ಒಂದು ಪತ್ರಿಕೆಯ ಕ್ಲಿಪ್. 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ದೇವೇಗೌಡರು ಕೊಟ್ಟಂತಹ ಸ್ಟೇಟ್ಮೆಂಟು, ಅದರ ಜೊತೆಗೆ ವಾಮ ಮಾರ್ಗದಿಂದ ರಾಜ್ಯಗಳ ಕಬಳಿಕೆ, ಮೋದಿ ವಿರುದ್ಧ ದೇವೇಗೌಡ ವಾಗ್ದಾಳಿ ಅಂತೇಳಿ. ಸೊ ಈ 2 ಕಟ್ಟಿಂಗ್ಸ್ ಅನ್ನ ಹಾಕಿದ್ದಾರೆ. ಜೊತೆಗೆ ಮೋದಿ ಪ್ರಧಾನಿಯಾದರೆ ರಾಜಕೀಯ ನಿವೃತ್ತಿ ಅಂತೇಳಿ ದೇವೇಗೌಡರು ಹೇಳಿರುವಂತದ್ದು. ಮಾಧ್ಯಮಗಳು, ಕಾರ್ಪೊರೇಟ್ ಸಂಸ್ಥೆಗಳಿಂದಲೇ ನಾಯಕರಾಗಿರುವ narendra modi ದೇಶದ ಪ್ರಧಾನಿಯಾದರೆ ತಾವು ರಾಜಕೀಯ ನಿವೃತ್ತಿ ಹೊಂದುವುದಾಗಿ ದೇವೇಗೌಡರು ಹೇಳಿದ್ದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಮುಖ್ಯಮಂತ್ರಿ siddaramaiah ನವರು ಉಲ್ಲೇಖ ಮಾಡಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಮಾನ್ಯ HD ದೇವೇಗೌಡ್ರೆ, ನಮ್ಮದು ಒಕ್ಕೂಟ ವ್ಯವಸ್ಥೆಯ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಧಾನಮಂತ್ರಿ ಏಕಚಕ್ರಾಧಿಪತಿಯೂ ಅಲ್ಲ, ಮುಖ್ಯಮಂತ್ರಿ ಆತನ ಮಾಂಡಲಿಕನೂ ಅಲ್ಲ. ಇಬ್ಬರು ಅವರವರ ಸ್ಥಾನದಲ್ಲಿ ಸಮಾನರು. ಎರಡೂ ಪದವಿಗಳು ಸಮಾನವಾದದ್ದು. ವಯಸ್ಸಿನ ಹಿರಿಕಿರಿತನಗಳು ಪದವಿಗೆ ಅನ್ವಯಿಸುವುದಿಲ್ಲ. ಅಂದ್ರೆ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂತಂತಹ ವ್ಯಕ್ತಿಯ ವಯಸ್ಸು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂತಂತಹ ವಯಸ್ಸಿನವರಿಗಿಂತ ಜಾಸ್ತಿ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂತಂತಹ ಅವರ ಏನು ಮಾಡಿದ್ರು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂತಂತವರು ಕೇಳಬೇಕು ಅಂತೇನಿಲ್ಲ. Because ನಾವು ಸಂವಿಧಾನದ ಪರಿಪಾಲನೆಯಲ್ಲಿರುವಂಥವರು, ಸಂವಿಧಾನವನ್ನು ಪಾಲನೆ ಮಾಡ್ತಿರುವಂಥವರು. ಅತೀ ಸಣ್ಣ ವಯಸ್ಸಿಗೆ ಪ್ರಧಾನಿಯಾದ ರಾಜೀವ್ ಗಾಂಧಿ ಅವರಿದ್ದಾಗಲೂ ಅವರಿಗಿಂತ ಹಿರಿಯರಾದ ಮುಖ್ಯಮಂತ್ರಿಗಳಿದ್ದರು. ಆಗಲೂ ಪರಸ್ಪರ ಟೀಕೆ ಟಿಪ್ಪಣಿಗಳು ವಿನಿಮಯ ಆಗ್ತಾ ಇದ್ವು. ಇಲ್ಲಿಯವರೆಗೆ ಯಾರೂ ಕೂಡ ನಿಮ್ಮ ರೀತಿಯ ಉಪದ್ವಾಪ್ಯನದ ಪ್ರಶ್ನೆಗಳನ್ನ ಎತ್ತಿರಲಿಲ್ಲ. ಅದಕ್ಕೆ ಎಗೇನ್ siddaramaiah ನವರು ಒಂದು ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಬಿಜೆಪಿ ಪ್ರಧಾನಮಂತ್ರಿ ಅಭ್ಯರ್ಥಿ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು ಒಂದು ಯಾರು? ದೇವೇಗೌಡರು. ಒಂದು ವೇಳೆ ಮೋದಿ ಪ್ರಧಾನಮಂತ್ರಿ ಆದರೆ ತಾವು ಕರ್ನಾಟಕವನ್ನ ತೊರೆಯುತ್ತೇನೆ ಎಂದು ಹೇಳಿದರು. ಈ ಹಿಂದೆ ದೇವೇಗೌಡರು ಕೊಟ್ಟಂತಹ ಸ್ಟೇಟ್ಮೆಂಟ್. ಮೂರನೆಯ ಟ್ವೀಟು, ದೇವೇಗೌಡ್ರೆ, ನೀವು ಹಿಂದಿನ ಪ್ರಧಾನಮಂತ್ರಿಗಳನ್ನ ಯಾವ ರೀತಿಯಲ್ಲಿ ಪ್ರಶ್ನಿಸಿದ್ದೀರಿ, ದೂರಿದ್ದೀರಿ, ಕೆಣಕಿದ್ದೀರಿ ಎನ್ನುವ ಪಟ್ಟಿಯನ್ನ ನಾನು ನಿಮಗೆ ಕೊಡಬಲ್ಲೆ. 2002ರ ಗುಜರಾತ್ ಗಲಭೆಯ ಬಗ್ಗೆ ಲೋಕಸಭೆಯಲ್ಲಿ ನಡುರಾತ್ರಿವರೆಗೆ ನಡೆದ ಚರ್ಚೆಯಲ್ಲಿ ನೀವು ಆಗಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ವಿರುದ್ಧ ಪ್ರಯೋಗ ಮಾಡಿರುವ ಟೀಕಾಸ್ತ್ರಗಳು ಸದನದಲ್ಲಿ ದಾಖಲೆಯಲ್ಲಿರಬಹುದು. ಇದನ್ನು ಈಗಲೂ ನಾನು ತಪ್ಪೆಂದು ಹೇಳುವುದಿಲ್ಲ. ಇವೆಲ್ಲವೂ ಸಂಸದೀಯ ಪ್ರಜಾಪ್ರಭುತ್ವದ ನಡವಳಿಕೆಗಳ ಭಾಗವಾಗಿರುತ್ತದೆ. ಆಗ ನೀವು ಮುಖ್ಯಮಂತ್ರಿಯೂ ಆಗಿರಲಿಲ್ಲ, ನೀವು ಕೇವಲ ಒಂದು ಲೋಕಸಭಾದ ಪ್ರತಿನಿಧಿಯಾಗಿದ್ರಿ. ಆಗ 6 ಕೋಟಿ ಎನ್ನುವಂತಹ ವ್ಯತ್ಯಾಸಗಳು ಬಾಧಿಸಿರ್ಲಿಲ್ವೇ? ನೋಡಿ, 2019ರಲ್ಲಿ ಮತ್ತೆ ಹೇಳ್ತಾರೆ ಪ್ರಧಾನಿ ಮೋದಿ ವಿರುದ್ಧ HD Deve Gowda ವಾಗ್ದಾಳಿ ಅಂತೇಳಿ. ವಿಚಿತ್ರ ಏನು ಅಂತ ಹೇಳಿದ್ರೆ, ಆ ಫೋಟೋಗೆ ವಾರ್ತಾಭಾರತಿಯವರು ಬಳಸ್ಕೊಂಡಂತಹ ಫೋಟೋ ಏನಿತ್ತು ಅದರಲ್ಲಿ ದೇವೇಗೌಡರ ಪಕ್ಕದಲ್ಲಿ ಮಧು ಬಂಗಾರಪ್ಪ ಇದ್ರು. ನಾಲ್ಕನೆಯದ್ದು, ದೇವೇಗೌಡ್ರೆ, ಕೆಲವು ತಿಂಗಳ ಹಿಂದೆ narendra modi ಅವರಿಗಿಂತ ಕನಿಷ್ಠ 10 ವರ್ಷ ಸಣ್ಣವರಾಗಿರುವ ಮತ್ತು ಕೇವಲ ಒಬ್ಬ ಶಾಸಕರಾಗಿರುವ ನಿಮ್ಮ ಮಗ HD Kumaraswamy ಅವರು ಪ್ರಧಾನಿ narendra modi ಅವರ ವಿರುದ್ಧ ಯಾವ ಭಾಷೆ ಬಳಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಎನ್ನುವುದನ್ನ ನಾಡಿನ ಜನತೆ ಇನ್ನೂ ಮರೆತಿಲ್ಲ. ನಿಮ್ಮ ನೆನಪಲ್ಲಿಯೂ ಇರಬಹುದು. ಆಗ ಯಾಕೆ ನೀವು 100 ಕೋಟಿ ಜನರನ್ನ ಪ್ರತಿನಿಧಿಸುವ ಪ್ರಧಾನಮಂತ್ರಿಯವರನ್ನ ಟೀಕಿಸಬಾರದು ಎಂದು ನಿಮ್ಮ ಮಗನಿಗೆ ಕಿವಿ ಹಿಂಡಲಿಲ್ಲ? ಬುದ್ಧಿ ಹೇಳಬೇಕಿತ್ತಲ್ಲ. ಇವೆಲ್ಲವೂ ಅನುಕೂಲ ಶಾಸ್ತ್ರ ಅಷ್ಟೇ ಎನ್ನುವುದು ರಾಜ್ಯದ ಜನರಿಗೆ ತಿಳಿದಿದೆ. ನೋಡಿ, ಕುಮಾರಸ್ವಾಮಿ ಅವರು ಹೇಳ್ತಾರೆ, RSS running country, Modi is its puppet. ಅಂದ್ರೆ ಈ ದೇಶವನ್ನ RSS ನಡೆಸ್ತಾ ಇದೆ, ಮೋದಿ RSS ನ ಕೈಗೊಂಬೆ ಅಷ್ಟೇ ಅಂತೇಳಿ HD Kumaraswamy ಅವರು ಹೇಳ್ತಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ಕಳೆದ ವರ್ಷ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೇಳ್ತಾರೆ, ಅಸಲಿ ವಿಷಯ ಅದಲ್ಲ, ಪ್ರಧಾನಿ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗಲೇ KMF ಅನ್ನ ಮುಗಿಸಲು ಸುಪಾರಿ ಕೊಡಲಾಗಿತ್ತು ಅಂತೇಳಿ ಕುಮಾರಸ್ವಾಮಿ ಅವರು ಟೀಕಿಸ್ತಾರೆ ಕಳೆದ ವರ್ಷದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೋದಿ ಅವರ ವಿರುದ್ಧ. ಐದನೆಯ ಟ್ವೀಟು, ದೇವೇಗೌಡ್ರೆ, ರಾಜ್ಯ ಸರ್ಕಾರಕ್ಕೆ ಅನ್ಯಾಯವಾದಾಗ ಅದನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿಯವರನ್ನ ಪ್ರಶ್ನಿಸುವ ಹಕ್ಕು ಎಲ್ಲರಿಗೂ ಇದೆ. ಇದೇ narendra modi ಅವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ದೇಶ ಕಂಡ ಅತ್ಯಂತ ಸಭ್ಯ ಮತ್ತು ಗೌರವಾರ್ಹ ರಾಜಕೀಯ ನಾಯಕರಾಗಿರುವ ಮನಮೋಹನ್ ಸಿಂಗ್ ವಿರುದ್ಧ ಯಾವ ಭಾಷೆ ಬಳಸಿದರು ಎನ್ನುವುದು ನಿಮಗೆ ನೆನಪಿರಬಹುದು ಎಂದು ಭಾವಿಸಿದ್ದೇನೆ. ಆರನೆಯ ಟ್ವೀಟು, ದೇವೇಗೌಡ್ರೆ, ನೀವು ದೇಶದ ಪ್ರಧಾನಿಯಾಗಿದ್ದಾಗ ಕನ್ನಡಿಗರು ಎದೆ ಉಬ್ಬಿಸಿ ಖುಷಿ ಪಟ್ಟಿದ್ದರು. ನೀವು ರಾಜ್ಯದ ನೆಲ ಜಲ ಭಾಷೆಯ ರಕ್ಷಣೆಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಆಯಾ ಕಾಲಗಳ ಪ್ರಧಾನಿಗಳ ವಿರುದ್ಧ ಹೋರಾಟಕ್ಕಿಳಿದಾಗಲೂ ಕನ್ನಡಿಗರು ನಿಮ್ಮನ್ನ ತಲೆ ಮೇಲೆ ಕೂರಿಸಿ ಕೊಂಡಾಡಿದ್ರು. ಕರ್ನಾಟಕವು ಸೇರಿದಂತೆ ದಕ್ಷಿಣದ ರಾಜ್ಯಗಳು ತಮ್ಮ ಪಕ್ಷವನ್ನ ಬೆಂಬಲಿಸುತ್ತಿಲ್ಲ ಎಂಬ ಏಕೈಕ ಕಾರಣಕ್ಕೆ ಪ್ರಧಾನಮಂತ್ರಿಗಳು ಈ ರಾಜ್ಯಗಳ ವಿರುದ್ಧ ಸೇಡು ತೀರಿಸಿಕೊಳ್ಳುವವರಂತೆ ನಡೆದುಕೊಳ್ಳುತ್ತಿರುವ ಸಂದರ್ಭದಲ್ಲಿ ನೀವು ಕೇಂದ್ರದ ವಿರುದ್ಧ ಹೋರಾಟದ ಮುಂಚೂಣಿಯಲ್ಲಿರಬೇಕಿತ್ತು. ದೇವೇಗೌಡರು ಮುಂಚೂಣಿ, ಕರ್ನಾಟಕದ ಪರವಾಗಿ, ಆಂಧ್ರದ ಪರವಾಗಿ, ತೆಲಂಗಾಣದ ಪರವಾಗಿ, ಕೇರಳದ ಪರವಾಗಿ, ತಮಿಳುನಾಡಿನ ಪರವಾಗಿ ದಕ್ಷಿಣ ಭಾರತದ ಒಂದು ನಾಯಕತ್ವವನ್ನ ದೇವೇಗೌಡರು ವಹಿಸ್ಕೋಬೇಕಿತ್ತು. ಕಾರಣ ಪ್ರಧಾನಮಂತ್ರಿಯಾಗಿದ್ದಂಥವರು ದೇವೇಗೌಡರು. ದುರ್ದೈವದ ಸಂಗತಿ ಎಂದರೆ ಈಗ ನೀವು ಕೇವಲ ನಿಮ್ಮ ಪಕ್ಷ ಮತ್ತು ನಿಮ್ಮ ಕುಟುಂಬದ ರಾಜಕೀಯ ಉಳಿವಿಗಾಗಿ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿರುವ ಪ್ರಧಾನಮಂತ್ರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರ ಪರವಾಗಿ Narendra Modiಗೋಸ್ಕರ ಕರ್ನಾಟಕದ ವಿರುದ್ಧ ಕತ್ತಿ ಬೀಸುತ್ತಿದ್ದೀರಿ. ದೇವೇಗೌಡ್ರೆ, ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮ ತಪ್ಪನ್ನ ತಿದ್ದಿಕೊಂಡು ಕನ್ನಡಿಗರಿಗೆ ಕೇಂದ್ರ ಸರ್ಕಾರದಿಂದ ಆಗುತ್ತಿರುವ ಅನ್ಯಾಯದ ವಿರುದ್ಧ ದನಿ ಎತ್ತಿ. ತೆರಿಗೆ ಹಂಚಿಕೆ, ಬರ ಪರಿಹಾರ, ಕೇಂದ್ರ ಪ್ರಾಯೋಜಿತ ಯೋಜನೆಗಳಲ್ಲಿ ಸರ್ಕಾರ ಕನ್ನಡಿಗರ ಕತ್ತು ಕುಯ್ಯುತ್ತಿದೆ. ಇದರ ವಿರುದ್ಧ ನೀವು ದನಿ ಎತ್ತದೆ ಇರುವುದರಿಂದ ವರ್ತಮಾನದಲ್ಲಿ ನಿಮ್ಮ ಪಕ್ಷಕ್ಕೆ ಒಂದಷ್ಟು ಲಾಭವಾಗಲೂಬಹುದು. ಆದರೆ ಇತಿಹಾಸ ನಿಮ್ಮನ್ನ ಖಂಡಿತ ಕ್ಷಮಿಸುವುದಿಲ್ಲ ಅಂತೇಳಿ ದೇವೇಗೌಡರಿಗೆ siddaramaiahನವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಎಕ್ಸಾಕ್ಟ್ಲಿ siddaramaiahನವರು ಹೇಳ್ತಾ ಇರುವಂಥದ್ರಲ್ಲಿ ಯಾವುದೇ ತಪ್ಪಿಲ್ಲ. ದೇವೇಗೌಡರ ಈಗಿನ ಪೇಚಾಟ, ಅವರ ಪರದಾಟ, ಅವರ ಕಳವಳ ಇರುವುದೆಲ್ಲವೂ ಕೂಡ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯಕ್ಕೋಸ್ಕರ, ತಮ್ಮ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ ರಾಜಕೀಯ ಭವಿಷ್ಯಕ್ಕೋಸ್ಕರ, ತಮ್ಮ ಮಗ HD Revanna ರಾಜಕೀಯ ಭವಿಷ್ಯಕ್ಕೋಸ್ಕರ, ತಮ್ಮ ಇಬ್ಬರು ಮೊಮ್ಮಕ್ಕಳಾದ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ರಾಜಕೀಯ ಭವಿಷ್ಯಕ್ಕೋಸ್ಕರ, ಸೊಸೆ ಭವಾನಿ ರೇವಣ್ಣ ರಾಜಕೀಯ ಭವಿಷ್ಯಕ್ಕೋಸ್ಕರ, ಅನಿತಾ ಕುಮಾರಸ್ವಾಮಿ ರಾಜಕೀಯ ಭವಿಷ್ಯಕ್ಕೋಸ್ಕರವೇ ಹೊರತು ಕರ್ನಾಟಕದ ಭವಿಷ್ಯಕ್ಕೋಸ್ಕರ ಅಲ್ಲ. ಆ ದಯನೀಯ ಪರಿಸ್ಥಿತಿಗೆ ಸ್ವತಃ ದೇವೇಗೌಡರೇ ಬಂದಿರುವಂಥದ್ದು ಇದೆಯಲ್ಲ, ಇದು ವಿಷಾದನೀಯ ಸಂಗತಿ. ಕನ್ನಡಿಗರು ಎಚ್ಚರ ವಹಿಸಿ ಮತಗಳನ್ನು ಹಾಕಬೇಕು, ಇಲ್ಲದೆ ಹೋದ್ರೆ ನೋಡಿ, ವಿಚಿತ್ರ ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDSನ ಪ್ರಮುಖ ಟ್ರಂಪ್ ಕಾರ್ಡ್ ಆಗಿದ್ದಿದ್ದೇ ಪ್ರಾದೇಶಿಕ ಅಂತೇಳಿ. ಹಂಗೆ ನೋಡಕ್ ಹೋದ್ರೆ JDS ಬೇರೆ ರಾಜ್ಯಗಳ ಪ್ರಾದೇಶಿಕ ಪಕ್ಷಗಳಿಂದ ಕಲಿಬೇಕಾಗಿರುವಂಥದ್ದು ತುಂಬಾ ಇದೆ, ಕುಮಾರಸ್ವಾಮಿ ಅವರು ಕೂಡ. ಬಟ್ ದೇವೇಗೌಡರು ಬೇಕಾಗಿರ್ಲಿಲ್ಲ. ದೇವೇಗೌಡರು ಈ ಶರಣಾಗತಿ ಬೇಕಿರಲಿಲ್ಲ. ಕರ್ನಾಟಕದ ಮಣ್ಣಿನ ಮಗನಾಗಿ ನಿಮ್ಮಿಂದ ಈ ಶರಣಾಗತಿಯನ್ನು, ಅದೂ ಕೂಡ ಉತ್ತರ ಭಾರತದ ನಾಯಕರ ಎದುರು ಕರ್ನಾಟಕದ ಸ್ವಾಭಿಮಾನ, ಗೌರವ, ಘನತೆ, ಆತ್ಮಾಭಿಮಾನ, ಆತ್ಮಗೌರವವನ್ನು ಪಣಕ್ಕಿಟ್ಟು ಶರಣಾಗುವಂಥ ಯಾವ ಅವಶ್ಯಕತೆಯೂ ಇರಲಿಲ್ಲ. ಮೋದಿ ದೇಶಕ್ಕೆ ಪ್ರಧಾನಿ ಇರಬಹುದು, ಒಕ್ಕೂಟ ವ್ಯವಸ್ಥೆಯಲ್ಲಿ, ಯೂನಿಯನ್ ಆಫ್ ಸ್ಟೇಟ್ಸ್ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ರಾಜ್ಯದ ಮುಖ್ಯಮಂತ್ರಿಯೇ ದೊಡ್ಡ ವ್ಯಕ್ತಿ. ಅದು ನಿಮ್ಮ ಮಗ ಮುಖ್ಯಮಂತ್ರಿ ಆಗಿದ್ದಾಗಲೂ ಅಷ್ಟೇ, ನೀವು ಮುಖ್ಯಮಂತ್ರಿ ಆಗಿದ್ದಾಗಲೂ ಅಷ್ಟೇ.